ಹಾಯ್ ನನ್ನ ವೀಕ್ಷಕ ಬಂಧುಗಳಿಗೆ ಪದ್ಮಿನಿ ಅಭಿರುಚಿಗೆ ಸ್ವಾಗತ. ಹೇಗಿದ್ದೀರಾ ನೀವೆಲ್ಲ? ನಾನು ಆರಾಮಾಗಿದ್ದೇನೆ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮೆಂತ್ಯ ಸೊಪ್ಪು ಮತ್ತು ಕ್ಯಾಬೇಜಿಂದ ಪಲ್ಯ ಮಾಡ್ತಾಯಿದ್ದೀನಿ. ಈಗ ಒಗ್ಗರಣೆಗೆ ನಾನು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಮತ್ತು ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, ಜೀರಿಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಹಸಿಮೆಣಸು ಒಂದು 4 ಉದ್ದುದ್ದ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಆ್ಯಸ್ ಯೂಶ್ವಲ್ ಎಲ್ಲ ಪಲ್ಯಗಳು ಮಾಡೋ ಥರನೇ ಈರುಳ್ಳಿ ಎಲ್ಲ ಹಾಕಿ, ಈರುಳ್ಳಿ ಅರ್ಧಂಬರ್ಧ ಬಾಡೋ ತನಕ ಮೆಂತ್ಯ ಸೊಪ್ಪು ಹೆಚ್ಚಿಟ್ಟದಂಥ ಮೆಂತ್ಯ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಮೆಂತ್ಯ ಸೊಪ್ಪನ್ನು ಅಷ್ಟೇ, ಇದು ಜೊತೆಗೆ ಈರುಳ್ಳಿ ಜೊತೆಗೆ ಬಾಡಬೇಕು ಅದನ್ನು. ಹಸಿಮೆಣಸು, ಈರುಳ್ಳಿ ಎಲ್ಲನೂ ಬಾಡುತ್ತಲ್ಲ, ಆವಾಗ ಮೆಂತ್ಯ ಸೊಪ್ಪು ಹಾಕಬೇಕು. ಅರ್ಧಂಬರ್ಧ ಬಾಡಿದಾಗ ಹಾಕಿದರೆ ಅದು ಕ್ರಿಸ್ಪಿಯಾಗಿರುತ್ತೆ ಈರುಳ್ಳಿ ಎಲ್ಲ. ಹಾಗಾಗಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ಸೊಪ್ಪು. ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದಕ್ಕೆ ಅರಿಶಿನ ಒಂದು ಅರ್ಧ ಸ್ಪೂನು, ಉಪ್ಪು ಹಾಕ್ತಾಯಿದ್ದೀನಿ. ನಮಗೆ ರುಚಿಗೆ ತಕ್ಕಷ್ಟು ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ ನಾನು. ಈಗ ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಹಾಕಿ ಚೆನ್ನಾಗಿ ಬಾಡಿಸ್ಬೇಕು. ಅಂದರೆ ಅದು ನೀರಂಶ ಎಲ್ಲ ಹೋಗಬೇಕು. ಹಾಗೆ ಬಾಡಿಸಿ ಅರ್ಧಂಬರ್ಧ ಬಾಡಿಸಿ ಆಮೇಲೆ ಕ್ಯಾಬೇಜ್ ಹಾಕ್ತೀನಿ. ಇದು ಈ ಪಲ್ಯಕ್ಕೆ ನೀರು ಹಾಕುವಷ್ಟಿಲ್ಲ, ಯಾಕಂದರೆ ಕ್ಯಾಬೇಜಲ್ಲೂ ನೀರುತ್ತೆ ಮತ್ತು ಸೊಪ್ಪಿನಲ್ಲೂ ನೀರುತ್ತೆ. ಕ್ಯಾಬೇಜ್ ಹಾಕಿದರೆ, ಇದು ನೀರು ಹಾಕಿದರೆ ಸ್ವಲ್ಪ ಟೇಸ್ಟ್ ಕೆಟ್ಟೋಗುತ್ತೆ, ಚೆನ್ನಾಗಿರಲ್ಲ. ಈ ನೀರು ಹಾಕ್ದಿರ ಮಾಡೋದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಉಪ್ಪು ಹಾಕಿದೆ. ಇನ್ನು ಕ್ಯಾಬೇಜ್ ಹಾಕ್ತೀನಿ. ಸಣ್ಣಕ್ಕೆ ಹೆಚ್ಚಿದಂಥ, ಅಂದರೆ ತುರಿದು ಇಟ್ಕೊಂಡಿದ್ದದು ಕ್ಯಾಬೇಜು, ಅದನ್ನು ಹಾಕಿ ತುರಿದ್ರೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಮತ್ತು ಅನ್ನಕ್ಕೂ ಚಪಾತಿಗೆ ತಿನ್ನೋಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇದನ್ನು ನೋಡಿ ಇವಾಗ ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ಅದಕ್ಕೆ ಕಾಯಿ ತುರಿ ಹಾಕೋದು. ಇನ್ನೂ ನಾನು ಅಂದರೆ ಕ್ಯಾಬೇಜ್ ಹಾಕ್ತಾನೆ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಕಾಯಿ ತುರಿ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಕೊನೆಗೆ ನಿಂಬೆಹಣ್ಣು ಹಿಂಡಿ, ಒಂದು ಅರ್ಧ ಸಣ್ಣದ್ರಲ್ಲೇ ಒಂದು ಅರ್ಧ ಅಷ್ಟು ನಿಂಬೆಹಣ್ಣು ಹಿಂಡಿ ಆಮೇಲೆ ಕಾಯಿ ತುರಿ ಹಾಕ್ಬಿಟ್ಟು ಮುಚ್ಚಿಟ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ, ಚಪಾತಿಗೆ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಕ್ಯಾರಿಯರ್ ಹಾಕ್ಕೊಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಅನ್ನಕ್ಕೆ ಕಲಸಿದ್ರೂ ತುಂಬ ಚೆನ್ನಾಗಿ ಚಿತ್ರಾನ್ನ ಥರ ಇರುತ್ತೆ. ಬಟ್ ಇದೆಲ್ಲ ವೆಜಿಟೇಬಲ್ ಇರುತ್ತಲ್ಲ, ನೀವು ಮಾಡಿ ಮನೆಯವ್ರಿಗೆಲ್ಲ ತಿನ್ನಿಸಿ. ಮತ್ತು ಚೆನ್ನಾಗಿದೆಯಾ ಏನು ಅಂತ ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹಕ್ಕೆ thank you so much. ಹೀಗೆ ನಾನು ರೆಸಿಪಿಗಳು ಇನ್ನೂ ಹಾಕ್ತಾ ಇರ್ತೀನಿ ಬೇರೆ ಬೇರೆ ಥರ. ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಕಾಲೇಜ್ ಮಕ್ಕಳು ಕಲೀರಿ.